ಇನ್ನು ರಾಜ್ಯ ಸರ್ಕಾರ ತನ್ನ ಬಜೆಟ್ನಲ್ಲಿ ಕಾಳಿಯಿಂದ ಉತ್ತರ ಕರ್ನಾಟಕದ 5 ಜಿಲ್ಲೆಗಳಿಗೆ ನೀರು ಸಾಗಿಸುವ ಯೋಜನೆಯ ಬಗ್ಗೆ ಪ್ರಸ್ತಾಪ ಮಾಡಿದ್ದು, ಇದು ಅಸಮರ್ಪಕ ಮತ್ತು ಅವೈಜ್ಞಾನಿಕವಾಗಿದೆ. ಜೊತೆಗೆ ಕಾಳಿ ತಟದ ಜನರಿಗೆ ಅತ್ಯಂತ ಬಾಧಕವಾದುದಾಗಿದೆ. ಹಾಗಾಗಿ ಸರ್ಕಾರ ತಕ್ಷಣ ಈ ಪ್ರಸ್ತಾವನೆಯನ್ನ ಕೈಬಿಡಬೇಕೆಂದು ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷ ವಿಆರ್ ಹೆಗಡೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಈಗಾಗಲೇ ಕಾಳಿ ನದಿಯ ನೀರನ್ನ ಹಲವು ಯೋಜನೆಗಳಿಗೆ ಸಾಗಿಸಲಾಗಿದೆ. ಅಳ್ನಾವರಕ್ಕೂ ನೀರು ಸಾಗಿಸುವ ಪೈಪ್ಲೈನ್ ಕಾಮಗಾರಿ ಕೂಡ ನಡೆಯುತ್ತಿದೆ. ಇದರ ನಡುವೆ ಇಲ್ಲಿಂದ ಮತ್ತೆ 5 ಹೊರ ಜಿಲ್ಲೆಗಳಿಗೆ ನೀರು ಸಾಗಿಸುವ ಯೋಜನೆಗಳನ್ನ ಪ್ರಸ್ತಾಪಿಸಿರುವುದು ಅಸಮಂಜಸವಾದುದು. ಇಂತಹ ಯೋಜನೆಗಳಿಂದಾಗಿ ಕಾಳಿ ನದಿಯಲ್ಲಿರುವ ವಿದ್ಯುದ್ದಾಗರ ಹಾಗೂ ಜಲಾಶಯಗಳಿಗೂ ಕೂಡ ಧಕ್ಕೆಯಾಗಲಿದೆ. ಮುಂದೊಂದು ದಿನ ವಿದ್ಯುತ್ ಉತ್ಪಾದನೆಯ ಕಾರ್ಯ ಕೂಡ ಸ್ಥಗಿತವಾಗುವ ಸಾಧ್ಯತೆ ಇದೆ. ಜೋಯಿಡಾ ಹಾಗೂ ಹಲವು ಗ್ರಾಮೀಣ ಪ್ರದೇಶಗಳಲ್ಲಿ ಈಗಲೂ ಕೂಡ ನೀರಿನ ಸಮಸ್ಯೆ ಇದೆ. ಈ ಭಾಗದ ಸಮಸ್ಯೆಯನ್ನ ನಿವಾರಿಸುವಂತೆ ಯೋಜನೆಯನ್ನ ತರೋದನ್ನ ಬಿಟ್ಟು ಇಲ್ಲಿಯ ಸಂಪನ್ಮೂಲಗಳನ್ನ ಬೇರೆಡೆಗೆ ಸಾಗಿಸುವಂತಹ ಕೆಲಸ ಖಂಡನೀಯವಾದುದು. ಯಾವುದೇ ಕಾರಣಕ್ಕೂ ಇದನ್ನ ಒಪ್ಪಿಕೊಳ್ಳೋದಿಲ್ಲ. ಸಂದರ್ಭ ಬಂದ್ರೆ ಹೋರಾಟಕ್ಕೆ ಇಳಿಯುತ್ತೇವೆ ಎಂದು ತಿಳಿಸಿದರು.
ನಾವು ಕಾಳಿ ನದಿಯ ನೀರನ್ನು ಮುಖ್ಯವಾಗಿ ಬಳಸ್ಕೊಳ್ತಾ ಇರುವುದು ಹೈಡಲ್ ಪ್ರಾಜೆಕ್ಟ್ ವಿದ್ಯುತ್ ಉತ್ಪಾದನೆ. ಸಾಧಾರಣ 4ರಿಂದ 5 ಅಣೆಕಟ್ಟು ಕಾರವಾರದ ಒಳಗೆ ಸೇರಿ ಇದು ದಕ್ಷಿಣ ಭಾರತದಲ್ಲೇ ಅಗದಿ ಉದ್ದವಾದಂಥ ಈ ವೈಟ್ ವಾಟರ್ ರಾಫ್ಟಿಂಗ್ ಅಂತ ಹೇಳಿ ಕರೆಯಲ್ಪಡ್ತದೆ. ಜಗತ್ತಿನ ಎಲ್ಲ ಮೂಲೆಗಳಿಂದಲೂ ಸಹಿತ ಇಲ್ಲಿ ಪ್ರವಾಸಿಗರು ಮುಖ್ಯವಾಗಿ ಆಕರ್ಷಣೆಯಾಗಿ ದಾಂಡೇಲಿಗೆ.
ನಗರಸಭೆಯ ಉಪಾಧ್ಯಕ್ಷ ಸಂಜಯ್ ನಂದ್ಯಾಡ್ಕರ್ ಮಾತನಾಡಿ, ಈ ಯೋಜನೆಯನ್ನ ಪ್ರಸ್ತಾಪಿಸುವ ಮುನ್ನ ಸ್ಥಳೀಯ ನಗರಾಡಳಿತಕ್ಕೆ ಯಾವ ಮಾಹಿತಿಯನ್ನು ನೀಡಿಲ್ಲ. ಇದು ಕಾರ್ಯಸಾಧುವಲ್ಲದ ಯೋಜನೆಯಾಗಿದೆ. ಕಾಳಿ ನದಿಯ ನೀರನ್ನ ಹೊರ 5 ಜಿಲ್ಲೆಗಳಿಗೆ ಸಾಗಿಸಲು ನಗರಾಡಳಿತದಿಂದ ಯಾವುದೇ ರೀತಿಯ ಸಮ್ಮತಿ ನೀಡಲು ಸಾಧ್ಯವಿಲ್ಲ. ನಮ್ಮ ಕಾಳಿಯನ್ನ ಉಳಿಸಿಕೊಳ್ಳಲು ನಾವು ಎಲ್ಲ ರೀತಿಯ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಇಕ್ಬಾಲ್ ಶೇಖ್ ಮಾತನಾಡಿ, ಎಲ್ಲರೂ ಒಂದಾಗಿ ಕಾಳಿಯನ್ನ ಉಳಿಸಿಕೊಳ್ಳಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾ, ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕರೀಂ ಅಜ್ರೇಕರ್, ಪ್ರಧಾನ ಕಾರ್ಯದರ್ಶಿ ಎಸ್ಎಸ್ ಪೂಜಾರ್, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಆರ್ಪಿ ನಾಯ್ಕ್, ಪ್ರಮುಖರಾದ ವೈ ಪ್ರಭುದಾಸ್ ಮುಂತಾದವರು ಇದ್ದರು. ಶಿರಸಿ ಮಾರಿಕಾಂಬಾ ದೇವಿ ಜಾತ್ರೆ ಸಮೀಪಿಸುತ್ತಿದ್ದು, ಭಕ್ತರಿಗೆ ದೇವಿ ಪ್ರಸಾದ ವಿತರಿಸಲು ಭರದ ಸಿದ್ಧತೆ ನಡೆದಿದೆ. ಮಾರಿಕಾಂಬಾ ದೇವಿ ಜಾತ್ರೆಯಲ್ಲಿ ಭಕ್ತಿಗೆ ವಿಶೇಷವಾಗಿ ಕುಂಕುಮ ಮತ್ತು ಲಡ್ಡು ಪ್ರಸಾದ ನೀಡಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಆವರಣದಲ್ಲಿ ಪ್ರಸಾದ ವಿತರಣಾ ಪೂರ್ವ ಸಿದ್ಧತಾ ಕೆಲಸ ನಡೆದಿದೆ.
ಮಾರ್ಚ್ 15ರಿಂದ 9 ದಿನಗಳ ಕಾಲ ನಡೆಯುವ ಮಾರಿ ಜಾತ್ರೆಗೆ ರಾಜ್ಯ ಹಾಗೂ ಹೊರ ರಾಜ್ಯಗಳ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಜಾತ್ರೆಗೆ ಬರುವ ಭಕ್ತರಿಗೆ ದೇವಿಯ ಕುಂಕುಮ ಪ್ರಸಾದದ ಜೊತೆ ಭಾವನಾತ್ಮಕ ಸಂಬಂಧವಿದೆ.
ಜಾತ್ರೆಯಲ್ಲಿ ಎಷ್ಟೇ ಜನದಟ್ಟಣೆ ಇದ್ದರೂ, ಎಷ್ಟೇ ಅವಸರವಿದ್ದರೂ ದೇವಿಯ ಭಕ್ತರು ಕುಂಕುಮದ ಪೊಟ್ಟಣ ಕೈಗೆ ಸಿಗದ ವಿನಃ ದೇವಿಯ ಗದ್ದುಗೆಯ ಆವರಣದಿಂದ ಈಚೆಗೆ ಬರುವುದೇ ಇಲ್ಲ. ದೇವಿಗೆ ಹಣ್ಣುಕಾಯಿ ಪೂಜೆ ಸಲ್ಲಿಸುವವರು ಕುಂಕುಮ ಪೊಟ್ಟಣದೊಂದಿಗೆ ಮನೆಗೆ ಹೋಗುತ್ತಾರೆ. ಹೀಗಾಗಿ ದೇವಾಲಯದ ಆಡಳಿತ ಮಂಡಳಿ ಕುಂಕುಮ ಸಿದ್ಧತೆಗೆ ವಿಶೇಷ ಆದ್ಯತೆ ನೀಡಿದೆ. ಕುಂಕುಮವನ್ನ ದೇವಿಯ ಮುಂದಿರಿಸಿ ಪೂಜೆಗೆ ದೇವಿಗೆ ಅರ್ಚಿಸಿ ಪ್ರಸಾದವನ್ನ ಸಿದ್ಧಪಡಿಸಲಾಗುತ್ತದೆ. ನಂತರ ಕುಂಕುಮದ ಚಿಕ್ಕ ಚಿಕ್ಕ ಪೊಟ್ಟಣ ನಿರ್ಮಿಸಿ ಪ್ರಸಾದವಾಗಿ ನೀಡಲಾಗುತ್ತದೆ. ಈ ವರ್ಷ ಇಂತಹ 20 ಲಕ್ಷ ಕುಂಕುಮದ ಪೊಟ್ಟಣವನ್ನ ಸಿದ್ಧಪಡಿಸಲಾಗುತ್ತಿದ್ದು, 2 ವಾರಗಳಲ್ಲಿ ದೇವಾಲಯದ 15ಕ್ಕೂ ಹೆಚ್ಚು ಸಿಬ್ಬಂದಿ ಕುಂಕುಮ ಪೊಟ್ಟಣ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಈಗಾಗಲೇ ಕುಂಕುಮ ಪ್ಯಾಕೆಟ್ಗಳು ಯಂತ್ರದಲ್ಲಿ ಸೀಲಾಗಿ ಭಕ್ತರ ಕೈ ಸೇರಲು ಸಿದ್ಧಗೊಂಡಿವೆ. ಶಿರಸಿ ಜಾತ್ರೆಯಲ್ಲಿ ಸಿಗುವ ಕುಂಕುಮ ಪರಿಶುದ್ಧ ಕುಂಕುಮ ಎನ್ನುವ ವಿಶ್ವಾಸ ಭಕ್ತರಲ್ಲಿದೆ. ಅದೇ ರೀತಿ ದೇವಾಲಯದ ಆಡಳಿತ ಮಂಡಳಿ ಉತ್ತಮ ಕುಂಕುಮ ತಯಾರಿಸುತ್ತಾ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬೆಂಗಳೂರು, ತಮಿಳುನಾಡಿನಿಂದ ಶುದ್ಧ ಕುಂಕುಮ ತಯಾರಿಸಲಾಗಿದೆ. ಅಂದಾಜು 4 ಟನ್ ಕುಂಕುಮ ಈಗಾಗಲೇ ಬಂದಿದೆ. ಜಾತ್ರೆಗೆ ಬಂದ ಭಕ್ತರು ಪ್ರಸಾದದ ಹೊರತಾಗಿ ಮನೆಗೆ ಶುದ್ಧ ಕುಂಕುಮವನ್ನ ಒಯ್ಯುತ್ತಾರೆ. ಅದಕ್ಕೆ ಪ್ರತ್ಯೇಕ ದೊಡ್ಡ ಪ್ಯಾಕ್ ತಯಾರಿಸಿದ್ದು, ಒಂದಕ್ಕೆ 10 ರೂಪಾಯಿ ನಿಗದಿ ಮಾಡಲಾಗಿದೆ. ವಿಶೇಷ ಸೇವೆ ಸಲ್ಲಿಸಿದವರಿಗೆ ದೇವಾಲಯದಿಂದಲೇ ಪ್ಯಾಕೆಟ್ ನೀಡಲಾಗುತ್ತದೆ. ಮಾರಿಕಾಂಬಾ ದೇವಿ ಜಾತ್ರೆಯಲ್ಲಿ ಸಿಗುವ ಇನ್ನೊಂದು ಪ್ರಮುಖ ಪ್ರಸಾದವೆಂದರೆ ಅದು ಲಡ್ಡು ಪ್ರಸಾದ. ಕಳೆದ ವರ್ಷ ಜಾತ್ರೆಯಿಂದ ಈ ಪ್ರಸಾದ ವಿತರಣೆಗೆ ಆಡಳಿತ ಮಂಡಳಿ ಹೆಚ್ಚಿನ ಮಹತ್ವ ನೀಡಿದ್ದು, ತೀರಾ ಕಡಿಮೆ ಸಂಖ್ಯೆಯಲ್ಲಿ ತಯಾರಾಗುತ್ತಿದ್ದ ಲಡ್ಡು ಪ್ರಸಾದಕ್ಕೆ ವರ್ಷದಿಂದ ವರ್ಷಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ಈ ವರ್ಷ 15 ಲಕ್ಷ ಲಡ್ಡು ಪ್ರಸಾದ ವಿತರಿಸುವ ಗುರಿ ಹೊಂದಿದ್ದು, ಒಂದು ಲಡ್ಡುಗೆ 20 ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಈಗಾಗಲೇ ಗಣೇಶ ಹೆಗಡೆ ಬಣಗಿ ಅವರ ನೇತೃತ್ವದಲ್ಲಿ ದೇವಾಲಯದ ಅನ್ನಛತ್ರದಲ್ಲಿ ಲಡ್ಡು ತಯಾರಿ ಜೋರಾಗಿ ನಡೆದಿದೆ. ಮಾರಿಕಾಂಬಾ ದೇವಿಯ ಪ್ರಮುಖ ಪ್ರಸಾದವೇ ಕುಂಕುಮ. ಈಗಾಗಲೇ ಕುಂಕುಮ ಪ್ರಸಾದ ಸಿದ್ಧಗೊಂಡಿದ್ದು, ಅದೇ ರೀತಿ 15 ಲಕ್ಷಕ್ಕೂ ಹೆಚ್ಚು ಲಡ್ಡು ಪ್ರಸಾದ ವಿತರಿಸುವ ಗುರಿ ಹೊಂದಲಾಗಿದೆ ಎಂದು ದೇವಾಲಯದ ಧರ್ಮದರ್ಶಿ ಸುಧೀಂದ್ರ ಹಂದ್ರಾಳ ತಿಳಿಸಿದ್ದಾರೆ.
ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆಯಲ್ಲಿ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಮರ ಕಡಿಯೋದು ಅಂತ. ಅಂದ್ರೆ ಮರ ಕಚ್ಚಿ ಹಾಕಿದ್ಮೇಲೆ ಆ ಮರ ಬಂದು ತಾರೆ ಮರ ಅಂತೇಳಿ, ಆ ಮರನ ಪ್ರತಿ 2 ವರ್ಷಕ್ಕೊಮ್ಮೆ ನಮ್ಮ ಜಾತ್ರೆಯಲ್ಲಿ ನಡೆಯುವಂತಹ ಏನು ತೇರು ಎಳೆಯುವ ಪದ್ಧತಿ ಇದೆ. ಆ ತೇರಿಗೆ ಸಂಬಂಧಪಟ್ಟ ಸೊನ್ನೆ ಅಂತ ಹೇಳಿ ಸೊನ್ನೆ ನಿರ್ಮಿಸಲಿಕ್ಕೋಸ್ಕರ ಪ್ರತಿ ಸರಿನೂ ಅದು ಹೊಸ ಮರನೇ ಬೇಕು. ಆ ಪದ್ಧತಿನ ಕಾಡಿಗೆ ಹೋಗಿ ಕಡ್ಕೊಂಬರೋದು ಪದ್ಧತಿ ಇರೋದ್ರಿಂದ ಈ ವರ್ಷವೂ ಕೂಡ ಒಂದು ಮಾಲ್ಕಿ ಜಾಗದಲ್ಲಿ ತಾರೆ ಮರನ ಕಡಿದು ಅದನ್ನ ಚಕಡಿ ಗಾಡಿಗೆ ಮೂಲಕ ದೇವಸ್ಥಾನಕ್ಕೆ ತಗೊಂಬಂದು ಇವತ್ತಿನ ದಿವಸ ಅದರ ಪೂಜೆ ನೆರವೇರ್ತು. ಅದನ್ನ ಪೂಜೆನ ನಮ್ಮ ಬಾಬ್ದಾರ್ ಮುಖ್ಯಸ್ಥರು ಜೊತೆಯಲ್ಲಿ ನಮ್ಮ ದೇವಸ್ಥಾನದ ಪೂಜಾರಿಗಳಾದಂಥವ್ರೆ ನೆರವೇರಿಸ್ತಾರೆ.
ಹಳಿಯಾಳ ಪಟ್ಟಣದ ದಲಾಯತ ಗಲ್ಲಿಯಲ್ಲಿರುವ ಅಕ್ರಮ ಕಸಾಯಿಖಾನೆಗೆ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರ್, ಪೊಲೀಸ್ ವೃತ್ತ ನಿರೀಕ್ಷಕರಾದ ರಂಗನಾಥ್ ನೀಲಮ್ಮಣ್ಣವರ್ ಭೇಟಿ ನೀಡಿ ಗೋವಧೆಯನ್ನ ಮಾಡದಂತೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಮಂಗಳವಾರ ದಿಢೀರನೆ ಭೇಟಿ ನೀಡಿದ ಅಧಿಕಾರಿಗಳು ಸರ್ಕಾರದ ನಿಯಮದಂತೆ ಈ ಸ್ಥಳದಲ್ಲಿ ಕಸಾಯಿಖಾನೆಯನ್ನ ನಡೆಸಲು ಅವಕಾಶವಿರುವುದಿಲ್ಲ. ಅಲ್ಲದೆ ಸರ್ಕಾರ ಸೂಚಿಸಿರುವಂತೆ 13 ವರ್ಷ ಮೇಲ್ಪಟ್ಟ ಎಮ್ಮೆ ಅಥವಾ ಕೋಣವನ್ನ ಮಾತ್ರ ವಧೆ ಮಾಡಿ ಮಾಂಸ ಮಾರಾಟ ಮಾಡಬೇಕು. ಆದ್ದರಿಂದ ತಮಗೆ ಬೇರೆಡೆ ಸ್ಥಳ ನಿಗದಿಪಡಿಸಿಕೊಡಲಾಗುವುದು, ಅಲ್ಲಿಯವರೆಗೆ ಗೋವುಗಳನ್ನ ವಧೆ ಮಾಡಬಾರದು ಎಂದು ಸೂಚಿಸಿದ್ದಾರೆ. ಇದಕ್ಕೊಪ್ಪದ ಗೋಮಾಂಸ ಮಾರಾಟಗಾರರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ವ್ಯಾಪಾರ ನಿಂತ್ರೆ ನಮ್ಮ ಕುಟುಂಬಗಳು ಬೀದಿಗೆ ಬರುತ್ತವೆ. ಆದ್ದರಿಂದ ತಾವು ಬೇರೆಡೆ ಸ್ಥಳ ಗುರುತಿಸಿ ನಮಗೆ ಹಸ್ತಾಂತರಿಸುವವರೆಗೆ ಈ ಸ್ಥಳದಲ್ಲಿಯೇ ಗೋವಧೆ ಮಾಡಿ ಮಾಂಸ ಮಾರಾಟದಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತೇವೆ ಎಂದು ಬೇಡಿಕೊಂಡ್ರು. ಆದರೆ ಸರ್ಕಾರದ ನಿಯಮವನ್ನ ಕಡ್ಡಾಯವಾಗಿ ಪಾಲನೆ ಮಾಡೋದು ಅವಶ್ಯಕವಾಗಿರುವುದರಿಂದ ಈ ಕುರಿತು ಕಸಾಯಿಖಾನೆಗೆ ಸ್ಥಳ ಮಂಜೂರು ಮಾಡುವಂತೆ ಜಿಲ್ಲಾಧಿಕಾರಿಗೆ ಪತ್ರ ಬರೆಯಲಾಗುತ್ತದೆ ಎಂದು ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ತಿಳಿಸಿದರು. ಜಿಲ್ಲಾಧಿಕಾರಿಗಳು ಒಪ್ಪಿಗೆ ಸೂಚಿಸಿ ಸ್ಥಳ ಮಂಜೂರಾತಿಗೆ ಆದೇಶಿಸಿದ ನಂತರ ಕೂಡಲೇ ತಮಗೆ ಎಲ್ಲ ಸೌಕರ್ಯಗಳನ್ನು ಒಳಗೊಂಡ ಮಾಂಸ ಮಾರುಕಟ್ಟೆಯನ್ನ ನಿರ್ಮಿಸಿಕೊಡಲಾಗುತ್ತದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರು ಭರವಸೆ ನೀಡಿದರು. ಇನ್ನು 5 ಗುಂಟೆ ಸ್ಥಳವನ್ನ ಈ ಹಿಂದೆ ಗುಡ್ನಾಪುರ ಪ್ರದೇಶದಲ್ಲಿ ಗೋಮಾಂಸ ಮಾರಾಟಕ್ಕೆ ನಿಗದಿಪಡಿಸಲಾಗಿದೆ. ಅದನ್ನ ನಮಗೆ ಹಸ್ತಾಂತರಿಸಿದರೆ ನಾವು ಅಲ್ಲಿಯೇ ವ್ಯಾಪಾರ ವಹಿವಾಟು ನಡೆಸುತ್ತೇವೆ ಎಂದು ಮಾಂಸ ಮಾರಾಟಗಾರರು ಅಧಿಕಾರಿಗಳಲ್ಲಿ ವಿನಂತಿಸಿದ್ರು. ಆದರೆ ಗೋಮಾಂಸ ವಧೆ ಹಾಗೂ ಮಾರಾಟಕ್ಕೆ 1 ಎಕರೆ ಪ್ರದೇಶ ನೀಡುವಂತೆ ಸರ್ಕಾರ ಆದೇಶಿಸಿದೆ. ಆದ್ದರಿಂದ ಸ್ಥಳ ಪರಿಶೀಲಿಸಿ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಂದ ಒಪ್ಪಿಗೆ ಪಡೆದು ಗೋವಧೆ ಹಾಗೂ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ ಎಂದು ಸಿಪಿಐ ರಂಗನಾಥ್ ನೀಲಮ್ಮನವರ್ ಮಾರಾಟಗಾರರಿಗೆ ತಿಳಿಸಿದ್ದಾರೆ. ಹಲವು ಸುತ್ತಿನ ಮಾತುಕತೆಗಳ ನಂತರ ಅಧಿಕಾರಿಗಳ ಆದೇಶಕ್ಕೆ ತಲೆದೂಗಿದ ಗೋಮಾಂಸ ಮಾರಾಟಗಾರರು ಕೂಡಲೇ ನಮಗೆ ಬೇರೆಡೆ ಸ್ಥಳ ನಿಗದಿಪಡಿಸಿ ಮಾರಾಟಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿಕೊಂಡ ಗೋವಧೆ ಮಾಡೋದಿಲ್ಲ ಎಂದು ಒಪ್ಪಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಕೆಎಂ ನದಾಫ್, ಪಿಎಸ್ಐ ಶಿವಾನಂದ್ ನಾವದಗಿ, ಪುರಸಭೆ ಪರಿಸರ ಅಧಿಕಾರಿ ಬಿಎಸ್ ದರ್ಶಿತಾ ಹಾಗೂ ಕಂದಾಯ ಇಲಾಖೆ, ಪುರಸಭೆ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಾರ್ಚ್ 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ಉಚಿತ ಭವಿಷ್ಯ, ಶಾಶ್ವತ ಪರಿಹಾರ. ಓಂ ಶ್ರೀ ಸಾಯಿ ಅಂಜನಾದ್ರಿ ಜ್ಯೋತಿಷ್ಯ ಕೇಂದ್ರ, ಶಿರಡಿ ಮತ್ತು ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರು
ಪಾಂಡಿ ಶ್ರೀರಾಮ್ ಜೋಶಿ.
ಸಾವು ಇಲ್ಲದ ಮನೆಯಿಲ್ಲ, ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ. ಜನ್ಮ ಜನ್ಮಾಂತರಗಳಿಂದ ತಿಳಿದು ತಿಳಿಯದೋ ನಾವು ಮಾಡಿರುವ ಪಾಪ ಕರ್ಮಗಳಿಗೆ, ಯಮನಂತೆ ಕಾಡುವ ದುಷ್ಟಶಕ್ತಿ ಕಾಟಕ್ಕೆ ಇಲ್ಲಿದೆ ಒಂದು ದಿವ್ಯ ಮಂದಿರ. ಅದುವೇ ಓಂ ಶ್ರೀ ಸಾಯಿ ಅಂಜನಾದ್ರಿ ಜ್ಯೋತಿಷ್ಯ ಕೇಂದ್ರ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಹಣಕಾಸಿನಲ್ಲಿ ತೊಂದರೆಯೇ, ಎಷ್ಟೇ ಸಂಪತ್ತು ಇದ್ದರೂ ಮನಃಶಾಂತಿ ಇಲ್ಲವೇ, ಮನೆ, ಆಸ್ತಿ, ಭೂಮಿ ವಿಚಾರದಲ್ಲಿ ಸಮಸ್ಯೆಯೇ, ಅತ್ತೆ ಸೊಸೆ ಕಲಹ, ಗಂಡ ಹೆಂಡತಿಯಲ್ಲಿ ಕಲಹ, ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ದೋಷ, ಜನದೃಷ್ಟಿ ದೋಷ, ಶತ್ರುಗಳಿಂದ ತೊಂದರೆ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆಯಾಗಲು ಕೇರಳದ ಭಗವತಿ ರಕ್ತ ಕಾಟೇರಿ ದೇವಿಯ ಅನುಗ್ರಹದಿಂದ 11 ಗಂಟೆಯಲ್ಲಿ ಪರಿಹಾರ ಸೂಚಿಸುತ್ತಾರೆ. ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿದ್ದೀರಾ? ಚಿಂತಿಸಬೇಡಿ. ಉಚಿತ ಭವಿಷ್ಯ, ಶಾಶ್ವತ ಪರಿಹಾರ. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ.
Mobile number 8867100781.